jagalur ಪಟ್ಟಣದ ಶಾಸಕರ ಜನಸಂಪರ್ಕ ಕಚೇರಿ ಆವರಣದಲ್ಲಿ ಶನಿವಾರ ಕಾಂಗ್ರೆಸ್ ಪಕ್ಷದ ನೂತನ ಪದಾಧಿಕಾರಿಗಳಿಗೆ ಪದಗ್ರಹಣ ಹಾಗೂ ಪಕ್ಷ ಮರು ಸೇರ್ಪಡೆಯಾದ ಕಾರ್ಯಕರ್ತರಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ತೊರೆದು ಪಕ್ಷೇತರವಾಗಿ ಸ್ಪರ್ಧಿಗೆ ಬೆಂಬಲಿಸಿದ ಕಾರ್ಯಕರ್ತರು ಕಾಂಗ್ರೆಸ್ಗೆ ಮರು ಸೇರ್ಪಡೆಯಾಗಿದ್ದಾರೆ. ಇನ್ನು ಇದೇ ವೇಳೆ ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಮೊಬೈಲ್ ಮಂಜಣ್ಣ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ನಾಗರತ್ನಮ್ಮ, ಮಾಜಿ ಎಪಿಎಂಸಿ ಸದಸ್ಯ ಯುಜಿ ಶಿವಕುಮಾರ್, ಮಾಜಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ತಿಪ್ಪೇಸ್ವಾಮಿಗೌಡ ಸೇರಿದಂತೆ ಅನೇಕ ನೂರಾರು ಕಾರ್ಯಕರ್ತರು ಪಕ್ಷ ಸೇರ್ಪಡೆಗೊಂಡರು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾಂಗ್ರೆಸ್ನ ಶಾಲ್ ಹಾಕುವ ಮೂಲಕ ಪಕ್ಷಕ್ಕೆ ಸ್ವಾಗತ ಮಾಡಿಕೊಂಡರು.
ದೇವೇಂದ್ರಣ್ಣವರಿಗೆ ಅಭಿನಂದನೆಗಳು.
ವೇದಿಕೆಯಲ್ಲಿ ಬರಕಾಗಿ ಕೋರುತ್ತೇನೆ. ಬಾಲಾಜಿ ಈಗ
ನಂತರ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ಕಾರಣಾಂತರದಿಂದ ಕಾಂಗ್ರೆಸ್ ಪಕ್ಷ ತೊರೆದು ಅನ್ಯ ಪಕ್ಷಕ್ಕೆ ಮರು ಹೋಗದ ಬಹುತೇಕ ಕಾರ್ಯಕರ್ತರು ಪುನಃ ಪಕ್ಷಕ್ಕೆ ಮರು ಸೇರ್ಪಡೆಯಾಗುತ್ತಿರುವುದು ನಮಗೆ ಆನೆ ಬಲ ಬಂದಂತಾಗಿದೆ. ನಾನು ಕೈಬಿಟ್ಟರೂ ಪಕ್ಷ ಕೈಬಿಡೋಲ್ಲ. ಪ್ರಾಮಾಣಿಕವಾಗಿ ಪಕ್ಷ ನಿಷ್ಠೆ ಕೆಲಸ ಮಾಡಿ ಪಕ್ಷಕ್ಕೆ ವಿಶ್ವಾಸ ದ್ರೋಹ ಮಾಡಬೇಡಿ ಎಂದರು.
ಒಂದು ಲಕ್ಷ ನಮ್ ತೆಗೆದು ಆಗ್ಲಿ ಸ್ವಾಮಿ, ಎರಡು ಲಕ್ಷ ನಿಮ್ಮವೇ, ಇನ್ನೊಂದು ಲಕ್ಷ ನಾವು ಸೇರಿಸ್ಕೊಟ್ಬಿಡ್ತೀವಿ ನಿಮಗೆ. ಅವರಿಬ್ಬರು ಕೇಳ್ತೀನಿ, ಮೊಟ್ಟ ಮೊದಲು ವಿಧಾನಸಭೆಗೆ ಕಳಿಸಿದ್ದು ಯಾರನ್ನೋದು ಅವರಿಬ್ಬರು ದಯಮಾಡಿ ಮರಿಬಾರ್ದು. ಎರಡ್ ಸಾವಿರದ ಎಂಟರಾಗ ಯಾರು ಪಾರ್ಟಿಯಿಂದ ಅವ್ರು ಹೋದ್ರು, ವಿಧಾನಸೌಧ ಮೆಟ್ಲು ಹತ್ತಿದ್ರು, ಒಳಕ್ ಹೋಗಿದ್ರು, ಪ್ರಮಾಣ ವಚನ ಬೋಧನೆ ಮಾಡ್ಕೊಂಡಿದ್ರು. ಹದಿಮೂರರಾಗ ಯಾರು ಹೋಗಿದ್ರು? ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ, ಈ ದೇಶದ ಇತಿಹಾಸವನ್ನು ಹೊಂದಿದ ಪಕ್ಷ. ಹಾಗಾಗಿ ಬಸಪ್ಪರು ಹೋಗಿದ್ದನು ಜೀವನ ಪೂರಿ ಅಂತ ಆದ್ರೂ ಆಗ್ಲಿಲ್ಲ. ಎಂಥದ ಒಂದು ಪ- ಕಾಂಗ್ರೆಸ್ ಪಕ್ಷ ಅದು, ಕರ್ನಾಟಕ ಕಾಂಗ್ರೆಸ್ ಪಕ್ಷ, ಕೆ ಸಿ ಪಿಯಿಂದ ಬಸಪ್ಪ ಹೋಗಿದ್ದು ಅದನ್ನೇ. ಅಶ್ವಥ್ ರೆಡ್ಡಿಯವರಂತೂ ಸಾಕಾಗ ಮಟ್ಟ ಗೆದ್ದು ಗೆದ್ದು ಸಾಕಾಗಿ ಇದ್ದ ಮತ್ತೆ ಗೆದ್ದು ಬಿಟ್ಟರಂತ ಕೊನೆಗೆ ಬಿ ಜೆ ಪಿಗೆ ಹೋದ್ರು ಅವ್ರು. ಹಂಗೆ ಇದೆ. ಇವನ್ನೆಲ್ಲವನ್ನು ನಾವು ಸಾಮರಸ್ಯದಿಂದ ಪಕ್ಷ, ರಾಜಕೀಯ ಪಕ್ಷ ಬರ್ತಾವ ಐದು ವರ್ಷ ಒಂದ್ಸರಿ, ಅಲ್ಲಿ ಮಾತ್ರ ಮೀಸಲಾಗಿಡೋಣ. ಇನ್ನ ನನಗೆ ಆಶೀರ್ವಾದ ಮಾಡಿದ್ದಾರೆ, ನಾವೆಲ್ಲ ಟೀಮ್ ಕಟ್ಟಿ ಹೋರಾಟ ಮಾಡೋಣ.
ಅಷ್ಟೇ ನಮ್ಮ ಮುಂದಿರೋದು. ಹಾಗಾಗಿ ಬಿಟ್ಟಿದ್ದಾರೆ. ಅದಕ್ಕೆ ಪರ್ಯಾಯವಾಗಿ ನಮ್ಗೆ ಇದುವರೆಗೂ ಯಾರೂ ಸಹ ಇಬ್ಬರ ಹತ್ರ ನಾನು ಪ್ರತ್ಯೇಕವಾಗಿ ಮಾತನಾಡಿದ್ದೀನಿ. ಮಲ್ಲಿಕಾರ್ಜುನ್ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ವಿನಯ್ ಕುಮಾರ್ ಹತ್ರ ಮಾತಾಡಿದ್ದೀನಿ. ನಮ್ಗೆ ಯಾರಾದರೂ ಬರಲಿ, ಅಲ್ಲಿ ಅಧಿಕೃತವಾಗಿ ಬರಲಿ ಅಂತ ಕೇಳ್ಕೊಂಡಾಗ ಇಬ್ಬರು ಆಶಾ ಭಾವನೆಯಲ್ಲಿ ಇಟ್ಕೊಂಡಾರೆ ಇಲ್ಲಿಯವರೆಗೂ. ಸೋಮವಾರ ಅಧಿಕೃತವಾಗ್ತದೆ. ಅದಾದ್ಮೇಲೆ ನಾವು ಅವತ್ತಿಂದ ಹೋರಾಟ ಮಾಡಬೇಕು. ಎಲ್ಲಿ ಕಳ್ಕೊಂಡಿದೀವೋ ಅಲ್ಲಿ ಹುಡ್ಕಂತ ಕೆಲಸ ಮಾಡಬೇಕು. ಅದಾಗ್ತಿದ್ದಂಗ್ಲೇ ಮತ್ತೆ ಹದಿನಾರು ತಾಲೂಕು ಪಂಚಾಯತಿ, ನಾಲ್ಕು ಜಿಲ್ಲಾ ಪಂಚಾಯತಿ ಆಗ್ತವೆ. ಇಲ್ಲಿ ಕೂತಿರೋ ಹಣೆ ಬರದಲ್ಲಿ ಯಾರಿದೆಯೋ ಅದೊಂದು ಕಡೆ ಹೇಳ್ತಾರೆ. ಹಾಗಾಗಿ ನಾನು ಕೈ ಬಿಟ್ಟರೆ ನಿಮ್ಮನ್ನು ಕೈ ಬಿಡಲ್ಲ, ಪ್ರಾಮಾಣಿಕವಾಗಿ ಮಾಡಿ. ಆ ಸಂದರ್ಭದಲ್ಲಿ ಕೂತ್ಕೊಂಡು ನಾವೆಲ್ಲ ಒಂದು ಸಮಿತಿಯವರು ಒಂದು ಆ ಪಟ್ಟಿಯನ್ನು ಮಾಡಿ ಕೂತ್ಕೊಳ್ಳೋಣ. ಈ ಅಧ್ಯಕ್ಷ ಆಗಿ ನಿನಗೆ ಶಾಸಕರಿಗೆ ಸೂಚನೆ ಕೊಡ್ತೀನಿ, ಅವರೆಲ್ಲರನ್ನ ಮರಳಿ ಕಳ್ಸ್ ಕರ್ಕೊಳ್ಳಿ ಅಂತೇಳಿ. ನನಗೆ ಎದ್ದಾದ ತಕ್ಷಣನೇ ನನಗೆ ನಿಮ್ಮನ್ನೆಲ್ಲರನ್ನ ಕರ್ಕೋಬೇಕಂತ ನನಗೆ ಭಾಳ ಜನ ಹೇಳಿದ್ರು. ನನ್ನ ಮನಸ್ಸಿನಾಗೂ ಇತ್ತು. ಆದರೆ ಇನ್ನೂ ಆ ಕಾಲ ಪಕ್ವ ಆಗಿರಲಿಲ್ಲ. ಅದಕ್ಕೆ ಕಾಲ ಬರ್ತದೆ, ಪಕ್ವ ಆಗ್ತದೆ ಅಂತ ಆ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೆ. ಇವತ್ತಿಲ್ಲೆಲ್ಲ ಬಂದಿರವು ಬಿತ್ತ ಬೀಜ, ಗಟ್ಟಿ ಬೀಜ ಉಳ್ಕೊಂಡಿದ್ದಾವೆ. ನಾನು ಜೋಳ ತಗೊಂಡು ಏನು ಮಾಡಕ್ ಹೋಗೋಣ? ಬಿತ್ತ ಬೀಜ, ಗಟ್ಟಿ ಬೀಜ ಇವತ್ತೆಲ್ಲ ಸ್ಟಾಕ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಆಮೇಲೆ ಮತ್ತೊಮ್ಮೆ ನಿಮಗೊಂದು ಕಿವಿ ಮಾತು ಹೇಳಕ್ ಬಯಸ್ತೀನಿ. ಯಾರಿಗೂ ವಿಶ್ವಾಸ ದ್ರೋಹ ಮಾಡಬೇಡಿ. ಬರೋದಕ್ಕಿಂತ ಮುಂಚೆ ಯಾರು ನೀವು ನಾಯಕ ಅಂದ್ಕೊಂಡಿದ್ರೋ ಅವ್ರಿಗೆ ಖಂಡಿತ ಹೇಳಿ ಬನ್ನಿ. ರಾಜಕೀಯದಲ್ಲಿ ಒಂದು ಪಕ್ಷವನ್ನ ಬೆಂಬಲಿಸಿ, ವಿಶ್ವಾಸದಲ್ಲಿ ಎಲ್ಲರ ಜೊತೆನಲ್ಲೂ ಚೆನ್ನಾಗಿರ್ರಿ. ಹೇಳಿ ಬನ್ನಿ. ಯಾವ ನಾಯಕರ ಜೊತೆಗೆ ಇದ್ರೆ ಅವ್ರಿಗೆ ಹೇಳಿ, ಅವರು ನೀವು ನಿಮ್ಮನ್ನು ನಂಬಿ ಅವರು ಬೇರೆ ರೀತಿ ಆಗಬಾರ್ದು. ಅವರ ಬದುಕು ಅವ್ರು ನೋಡ್ಕೊಳ್ತಾರೆ. ಇವೆಲ್ಲ ಹಂಗಾಮು.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಅರಸೀಕೆರೆ ಬಿಲ್ಚೋಡು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಕಂಬತಳ್ಳಿ ಮಂಜುನಾಥ್, ವೀರಶೈವ ಸಮಾಜದ ಅಧ್ಯಕ್ಷ ಶಿವನಗೌಡ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಮಹೇಶ್ವರಪ್ಪ, ಮಹಿಳಾ ಉಪಾಧ್ಯಕ್ಷೆ ಸಾವಿತ್ರಮ್ಮ, ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಓಮಣ್ಣ, ನಿವೃತ್ತ ಅಧಿಕಾರಿ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಮೇಶ್ ರೆಡ್ಡಿ, ರಾಜ್ಯ ಕಾಂಗ್ರೆಸ್ ಕಾರ್ಮಿಕ ಘಟಕದ ಕಾರ್ಯದರ್ಶಿ ಗುತ್ತಿದುರ್ಗ ರುದ್ರೇಶ್, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯರಾದ ಸಣ್ಣ ತಾನಾಜಿ ಗೋಸಾಯಿ, ಕುರಿ ಜಯಣ್ಣ, ಗೋಡೆ ಪ್ರಕಾಶ್, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಅಹಮದ್ ಅಲಿ, ಆಜಮುಲ್ಲಾ, ವಿಜಯ್ ಕೆಂಚೋಳ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಹಾಲ್ಸ್ವಾಮಿ ಸಾಹೇಬರು, ಅದಾದ್ಮೇಲೆ ಮೂರನೇ ಅಶ್ವಥ್ ರೆಡ್ಡಿ. ಅಲ್ಲಲ್ಲಲ್ಲಿ ಮರಳುಗಾಡಿನಲ್ಲಿ ವಯಸ್ಸನ್ನ ಇದುವರೆಗೆ ಮೊಟ್ಟ ಮೊದಲ ಎಂ ಎಲ್ ಎ ಯಾರು ಎಷ್ಟು ಅದ್ರ ಹಿಂದೆ ಹೋದ್ರೆ ಅವರಲ್ಲಿ ಇಮಾಮ್ ಕೃಷ್ಣ ಸಿಂಗ ಫಸ್ಟು ಯಾವುದೋ ಅರವತ್ತೆರಡರಿಂದ ಅಲ್ಲಲ್ಲ, ಅದಕ್ಕಿಂತ ಹಿಂದೆ ಅದಕ್ಕಿಂತ ಹಿಂದೆ ನಮೂದನೆ ಮಾಡಿದಾರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ, jagalur ಮತ್ತು ಒನ್ಗಿ ಒಂದು ಕ್ಷೇತ್ರ ಆಗಿತ್ತು ಅಂತ ಬುಕ್ನಲ್ಲಿ ಬರೆದಿದ್ದಾರೆ.
jagalur ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬುದಿಹಾಳ ಗ್ರಾಮದ ಬಳಿ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿ ನಂತರ ಮಾತನಾಡಿದವರು, ಬುದಿಹಾಳ ಗ್ರಾಮಕ್ಕೆ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದ್ದು, ತ್ವರಿತಗತವಾಗಿ ಸುಸಜ್ಜಿತ ಚೆಕ್ ಡ್ಯಾಂ ನಿರ್ಮಿಸಲಾಗುವುದು. ಗುತ್ತಿಗೆದಾರರು ಸುಸಜ್ಜಿತ ಗುಣಮಟ್ಟ ಕಾಮಗಾರಿಗೆ ಒತ್ತು ನೀಡಬೇಕು, ಇಲ್ಲವಾದರೆ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಅರಸೀಕೆರೆ ಬಿಲ್ಚೋಡು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಕಂಬತ್ತಳ್ಳಿ ಮಂಜುನಾಥ್, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಾಗಟ್ಟೆ ಶೇಖರಪ್ಪ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್ವರಪ್ಪ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರು ಮತ್ತಿತರರಿದ್ದರು.
ಏನಪ್ಪ ಬಂದು ಆಡಿದೆ ಬಂದೆ ಅಂತ ಹೇಳಿದ್ರೆ ನಾನು ಮ- ಪ್ರತಿ ಹಂತದಲ್ಲಿ ಬರ್ತೀನಿ. ಇಂಜಿನಿಯರ್ ಯಾರು? ಹಾ, ಯಾವ ಡಿಪಾರ್ಟ್ಮೆಂಟಿಗೆ ಬರೋದು? ಮೈನರು. ನೋಡಿ ಅಜಯ್ ಅವರೇ, ನಾನು ನಿನ್ ಕೇಳೋದು, ಇಲ್ಲಾಂದ್ರೆ ಸಸ್ಪೆಂಡ್ ಆಗಿ ಹೋಗ್ತೀನಿ ನೋಡಿ. ನಾನು ಭಾಳ ಈಗಲೇ ಸ್ಟ್ರಿಕ್ಟಾಗಿ ಹೇಳಿರ್ತೀನಿ ನಾನು. ಹಾಂ, ಮಾಡಬೇಕು. ಹಾಂ, ಇದು ಯಾರಿಗೆ ಸಿಗ್ತದೆ? ಇಲ್ಲಿ ನೂರಾರು ಎಕರೆ ಜಮೀನ್ದಾರ್ ಇದ್ದಾರೆ. ಆಯ್ತನಪ್ಪ, ನೀನೊಬ್ಬ ಸಣ್ಣ ಒಬ್ಬ ಎಂಪ್ಲಾಯ್, ನಿನ್ನ ಮೇಲೆ ನಿಂತಿದೆ ಇದು ಹಳ್ಳ ಎಲ್ಲ ನಿನ್ನ ಮೇಲೆ ನಿಂತಿದೆ. ಹಾಂ, ಎಚ್ಚರಿಕೆಯಿಂದ ಮಾಡಬೇಕು. ಇದನ್ನು ಮಾಡು. ನಿನ್ನ ಕೀರ್ತಿ ಒಬ್ಬ ಸಣ್ಣ ಕೀ ನಿನ್ನ ಕೀರ್ತಿ ಪತಾಕೆ ಮೇಲ್ಗಡೆ ಆಗ್ತದೆ. ಅರ್ಥ ಆಯ್ತೇನಪ್ಪ? ಇದರಲ್ಲಿ ನಾವು ಪಾವನ ದೇವ್ರು ಕೊಟ್ಟ ಸೌಭಾಗ್ಯ. ನಾನು ಇರ್ತೀನಿ, ನೀನು ಇರ್ತೀನಿ, ನಾನು ಹೋಗ್ತೀನಿ, ನೀನು ಹೋಗ್ತೀಯ. ಆದರೆ ಈ ಕೆಲಸ ಮಾಡೋದಿದೆಯಲ್ಲ, ಶಾಶ್ವತವಾಗಿ ಮಾಡಿ. ಅದ್ರ ಅವಧಿ ಏನಿರ್ತೋ ಅಲ್ಲಿವರೆಗೆ. ಅದಾದ ಮುಂದ್ಮೇಲೆ ಶಿಥಿಲ ವ್ಯವಸ್ಥೆ ಬಂದಮೇಲೆ ಹೋಗ್ತದೆ. ಅರ್ಥ ಆಯ್ತಾ?
jagalur ತಾಲೂಕಿನ ಚಿಕ್ಕಮ್ಮನಹಟ್ಟಿ ಗ್ರಾಮದಲ್ಲಿ ಸಣ್ಣ ನೀರಾವರಿ ಇಲಾಖೆಯ ಅನುದಾನದಡಿ ಸುಮಾರು ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದ ಕೆರೆ ಏರಿ ಬಲಗೊಳಿಸುವುದು ಹಾಗೂ ಸೌಂದರ್ಯೀಕರಣ ಕಾಮಗಾರಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿದವರು, ರಂಗಯ್ಯನದುರ್ಗ ಕಂಡುಕುರಿ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಬರುವ ಚಿಕ್ಕಮ್ಮನಹಟ್ಟಿ ಕೆರೆ ಕಾಮಗಾರಿ ಗುಣಮಟ್ಟ ಕಾಪಾಡಬೇಕು, ರಿವಿಟ್ಮೆಂಟ್ ಸೇರಿ ಕ್ರಿಯಾ ಯೋಜನೆಯಂತೆ ಕೆಲಸ ಮಾಡಬೇಕು, ಮೂರು ತಿಂಗಳೊಳಗೆ ಕಾಮಗಾರಿ ಉದ್ಘಾಟನೆ ಮಾಡಬೇಕು, ಲೋಪ ಬಂದರೆ ನಾನು ಸಹಿಸುವುದಿಲ್ಲ ಎಂದು ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿದರು. ಇನ್ನು ಬೇಸಿಗೆ ಆರಂಭವಾಗಿದ್ದು ಕಾಮಗಾರಿಗೆ ನೀರಿನ ತೊಂದರೆ ಆಗದಂತೆ ಗ್ರಾಮಸ್ಥರು ಸಹಕರಿಸಬೇಕು, ಖಾಸಗಿ ಬೋರ್ವೆಲ್ಗಳಿಂದ ನೀರು ಪೂರೈಕೆ ಮಾಡುವಂತೆ ಸಲಹೆ ನೀಡಿದ್ರು. ಈ ಕೆರೆ ನಿರ್ಮಾಣ ಚಿಕ್ಕಮ್ಮನಹಟ್ಟಿಗೆ ಸೀಮಿತವಲ್ಲ, ಸುತ್ತಲಿನ ಗ್ರಾಮಗಳಿಗೂ ಕುಡಿಯುವ ನೀರು, ಕುರಿ ಮೇಕೆ ಜಾನುವಾರುಗಳಿಗೆ ತುಂಬಾ ಸಹಕಾರಿಯಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಪಿಡಿಒ ವಾಸುದೇವ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಓ ಮಂಜಣ್ಣ, ಮುಖಂಡರಾದ Katappa, S K Kariyappa, M D Hanumanthappa, J K Katappa, P Nagaraj, T Nagaraj, Gangappa, ಗುತ್ತಿಗೆದಾರ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರಿದ್ದರು.
ಧಾರ್ಯಾಮಿತ್ಯಾಕ್ಷರ ಬ್ರಹ್ಮಾಗ್ನಿರ್ದೇವತಾ ಬ್ರಹ್ಮ ಇತ್ಯರ್ಜುನ್ ಗಾಯ. ಏ ಅಡ್ಡ ಅಡ್ಡ ಬರ್ಬೇಡ್ರಪ್ಪ. ಕ್ಷೀರಾಸ್ನಾನ.